ಉಪಘಟಕ ಬಂದ್ಬಿಟ್ಟು ವರ್ಧಮಾನ ಮಹಾವೀರ. ಪ್ರಿಯ ವಿದ್ಯಾರ್ಥಿಗಳೇ, ಜೈನ ಧರ್ಮದಲ್ಲಿ ನಾವು ಎಷ್ಟು ತೀರ್ಥಂಕರನ್ನು ಕಾಣುತ್ತೇವೆ?
ಇಪ್ಪತ್ನಾಲ್ಕು.
ಎಷ್ಟು?
ಇಪ್ಪತ್ನಾಲ್ಕು ತೀರ್ಥ.
ಇಪ್ಪತ್ನಾಲ್ಕು ತೀರ್ಥಂಕರಗಳನ್ನು ನಾವು ಜೈನ ಧರ್ಮದಲ್ಲಿ ಕಾಣ್ತೇವೆ. ಆ ಇಪ್ಪತ್ನಾಲ್ಕು ತೀರ್ಥಂಕರು ಯಾರ್ಯಾರು ನೋಡೋಣ.
ಇಪ್ಪತ್ನಾಲ್ಕು.
ಪ್ರಿಯ ವಿದ್ಯಾರ್ಥಿಗಳೇ, ಜೈನ ಧರ್ಮದಲ್ಲಿ ಬರ್ತಿರ್ತಕ್ಕಂಥ ಇಪ್ಪತ್ನಾಲ್ಕು ತೀರ್ಥಂಕರಗಳಂದ್ರೆ ಇಷ್ಟು. ಫಸ್ಟ್ ಮೊದಲನೇದಾಗಿ ಯಾರು? ಋಷಭನಾಥ, ಎರಡನೇದಾಗಿ ಎರಡನೇದಾಗಿ ಅಜಿತನಾಥ, ಮೂರನೇದು ಸಂಭವನಾಥ, ನಾಲ್ಕನೇದು ಅಭಿನಂದನಾಥ, ಐದನೇದು ಸುಮತಿನಾಥ, ಆರನೇದು ಪದ್ಮಪ್ರಭ ಪ್ರಭು, ಏಳನೇದು ಸುಪಾರ್ಶ್ವನಾಥ, ಎಂಟನೇದು ಚಂದ್ರಪ್ರಭ, ಒಂಬತ್ತನೇದು ಸುವಿಧನಾಥ, ಹತ್ತನೇದು ಶೀತಲನಾಥ, ಹನ್ನೊಂದನೇದು ಶ್ರೇಯಾಂಸನಾಥ, ಹನ್ನೆರಡನೇದು ವಾಸುಪೂಜ್ಯ, ಹದಿಮೂರನೇದು ವಿಮಲನಾಥ, ಹದಿನಾಲ್ಕನೇದು ಅನಂತನಾಥ, ಹದಿನೈದನೇದು ಧರ್ಮನಾಥ, ಹದಿನಾರನೇದು ಶಾಂತಿನಾಥ, ಹದಿನೇಳನೇದು ಕುಂತುನಾಥ, ಹತ್ತೊಂಬತ್ತನೇದು ಮಲ್ಲಿನಾಥ, ಹದಿನೆಂಟನೇದು ಆರನಾಥ, ಇಪ್ಪತ್ತನೇದು ಮುನಿಸುವ್ರತ, ಇಪ್ಪತ್ತೊಂದನೇದು ನಮಿತನಾಥ, ಇಪ್ಪತ್ತೆರಡನೇದು ನೇಮಿನಾಥ, ಇಪ್ಪತ್ತ್ಮೂರನೇದು ಪಾರ್ಶ್ವನಾಥ, ಇಪ್ಪತ್ನಾಲ್ಕನೇದು ಮಹಾವೀರ. ಹಾಗಾದರೆ ವಿದ್ಯಾರ್ಥಿಗಳೇ, ಆ, ಪಾರ್ಶ್ವನಾಥ ಎಂಟನೇ ಶತಮಾ ಎಂಟನೇ ಶತಮಾನದಲ್ಲಿ ಎಷ್ಟು?
ಎಂಟನೇ ಶತಮಾನ.
ಎಂಟನೇ ಶತಮಾನದಲ್ಲಿ ಅಶ್ವಸೇನ ಎಂಬುವರ ಮಗನಾಗಿ ಜನನವಾಗ್ತದೆ. ಯಾರು? ಅಶ್ವಸೇನ.
ಅಶ್ವಾಸನ.
ಅಶ್ವಸೇನ ಆ, ಎಂಬುವರ ಮಗನಾಗಿ ಪಾರ್ಶ್ವನಾಥ ಜನನವಾಗ್ತಾನೆ. ಪಾರ್ಶ್ವನಾಥ ಸಾ- ಚಿಕ್ಕ ವಯಸ್ಸಿನ ಸನ್ಯಾಸತ್ವವನ್ನು ಸ್ವೀಕರಿಸಿ ಆ, ಕಾಡಿಗೆ ಹೋಗಿ ತಪಸ್ಸನ್ನು ಮಾಡ್ತಾನೆ. ಆ, ವ- ವರ್ಧಮಾನ ಮಹಾವೀರನ ಚಿತ್ರವನ್ನು ನೋಡಿದ್ರಲ್ಲ? ಸತ್ಯದೇವಿ, ಸ್ಟ್ಯಾಂಡ್ ಅಪ್ ಬೇಗ. ಇದು ಓದಿ, ಇದು ಜಾಗ.
ಜನನ
ಹ್ಮ್.
ಸಾಮಾನ್ಯ ಶತಮಾನ.
ಸಾಮಾನ್ಯ ಶಕ ಸಾಮಾನ್ಯ ಶಕ ಪೂರ್ವ.
ಸಾಮಾನ್ಯ.
ಸಾಮಾನ್ಯ ಶಕಪೂರ್ವ ಐನೂರ ತೊಂಬತ್ತೊಂಬತ್ತು.
ಐನೂರ ತೊಂಬತ್ತೊಂಬತ್ತು.
ಹ್ಮ್.
ಜನ್ಮಸ್ಥಳ ಭಾರತ.
ಜನ್ಮಸ್ಥಳ ಬಂಗಾರದ ವೈ.
ಬಿಹಾರದ.
ಬಿಹಾರದಲ್ಲಿ. ಬಿಹಾರದ ವೈಶಾಲಿ.
ಬಿಹಾರದ ವೈಶಾಲಿ.
ಜನನ ಸಾಮಾನ್ಯ ಶಕಪೂರ್ವ ಐನೂರ ತೊಂಬತ್ತೊಂಬತ್ತು. ಜನ್ಮಸ್ಥಳ ಬಿಹಾರದ ವೈಶಾಲಿ ಸಮೀಪದ ಕುಂಡಲಿ ಗ್ರಾಮ. ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಮರಣ ಕ್ರಿಸ್ತಪೂರ್ವ ಐನೂರ ಇಪ್ಪತ್ತೇಳು, ಪಾವಾಪುರಿ.
ಎಲ್ಲಿ ಮರಣ ಹೊಂದುತ್ತಾರೆ? ಪಾವಪುರಿಯಲ್ಲಿ ಆ, ಗೌತಮ ಬುದ್ಧ ಮರಣ ಹೊಂದುತ್ತಾನೆ.
ಪ್ರಿಯ ವಿದ್ಯಾರ್ಥಿಗಳೇ, ವರ್ಧಮಾನ ಮಹಾವೀರನ ತಂದೆ ಸಿದ್ಧಾರ್ಥ. ಯಾರು?
ಸಿದ್ಧಾರ್ಥ.
ಸಿದ್ಧಾರ್ಥ. ತಾಯಿ ಯಾರು?
ತ್ರಿ
ತ್ರಿಶಲಾದೇವಿ. ವರ್ಧಮಾನ ಮಹಾವೀರನು ಆ, ಹನ್ನೆರಡನೇ ಶತಮಾನ ಹನ್ನೆರಡನೇ ಶತಮಾನದಲ್ಲಿ ಸನ್ಯಾಸತ್ವವನ್ನು ಸ್ವೀಕ ಸ್ವೀಕ ಸ್ವೀಕರಿಸಿ ಅವನು ಕಾಡಿಗೆ ಹೋಗಿ ತಪಸ್ಸನ್ನು ಮಾಡ್ತಾನೆ. ಕಾಡಿಗೆ ಹೋದಂಥ ಸ- ಸಂದರ್ಭದಲ್ಲಿ ಹಲವಾರು ರೀತಿಯಾದ ಬಿರುಗಾಳಿ, ಮಳೆ ಇವಕ್ಕೆಲ್ಲ ಅಂಜದೆ ಅಲ್ಲಿ ಕಾಡಿನಲ್ಲಿ ಕಾಡಿನ ಮಧ್ಯಭಾಗದಲ್ಲಿ ನಿಂತ್ಕೊಂಡು ಆ, ಕುತ್ಕೊಂಡು ತಪಸ್ಸನ್ನು ಮಾಡ್ತಾರೆ. ಯಾರು? ವರ್ಧಮಾನ ಮಹಾವೀರ. ವರ್ಧಮಾನ ಮಹಾವೀರನು ನಲವತ್ತೆರಡನೇ ವಯಸ್ಸಿನಲ್ಲಿ ಆ ಕೈವಲ್ಯ ಜ್ಞಾನವನ್ನು ಕೈವಲ್ಯ ಜ್ಞಾನ ಪಡಿತಾರೆ. ಯಾವುದು?
ಕೈವಲ ಜ್ಞಾನ.
ಕೈವಲ್ಯ ಜ್ಞಾನ.
ಕೈವಲ ಜ್ಞಾನ.
ಕೈವಲ್ಯ ಜ್ಞಾನ ಅಂದ್ರೆ ಜ್ಞಾನೋದಯ ಎಂದರ್ಥ.